Hello guys, welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡೋಂಥ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ಬರುತ್ತೆ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಒಂದು ಬೀಟ್ರೂಟ್ ಜ್ಯೂಸನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಸ್ವಲ್ಪ ಅಂದರೆ ನಾನು ಸಣ್ಣ ಇರೋದ್ರಿಂದ ಮತ್ತು ನನಗೆ ಏನೇನು ನನಗೆ ಹೋಮ್ ರೆಮಿಡೀಸ್ನೇ ಮಾಡಬೇಕು ಅನ್ನೋದೇ ನನಗೆ. ನೀವು ನೋಡಿರ್ಬೋದು, ನೀವು ನನ್ನ ಸ್ಕಿನ್ ಕೇರ್ ವಿಡಿಯೋ ಆಗಿರ್ಬೋದು, ಯಾವುದಾದ್ರೂ ವೀಡಿಯೋಸ್ನ ಏನಾದರೂ ನೋಡಿದರೆ ನೀವು ಜಾಸ್ತಿ ನಾನು ಹೋಮ್ ಮೇಡೇ ನಾನು ಯೂಸ್ ಮಾಡ್ತಾಯಿರ್ತೀನಿ. ಆದಷ್ಟು ಮೆಡಿಕಲ್ ಪ್ರಾಡಕ್ಟ್ನ ಸ್ವಲ್ಪ ಕಮ್ಮಿ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಹೆಲ್ತಿಯಾಗಿರಬೇಕು ಅಂತ ನಾನು beetroot juice, A B C juice ಏನು ಬೀಟ್ರೋಟ್, ಕ್ಯಾರೆಟ್ ಆ್ಯಂಡ್ ಆ್ಯಪಲ್ ಎಲ್ಲ ಕಟ್ ಮಾಡಿ ಮಿಕ್ಸ್ ಮಾಡಿ ಕ್ಲೀನಾಗಿ ಗ್ರೈಂಡ್ ಮಾಡಿ ಜ್ಯೂಸ್ ಕುಡಿಯೋದ್ರಿಂದ, ಮತ್ತು ಈ ಥರ ಹಾಲಿನ ಕೆನೆ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಆ ಥರ ಹಚ್ಕೊಳ್ಳೋದು, ಮತ್ತು ಆ್ಯಲೋವೆರಾ ಆ ಥರದ್ರಲ್ಲೇ ನಾನು ಟ್ರೈ ಮಾಡ್ತಾಯಿರ್ತೀನಿ. ಸೊ ನನಗೆ ನಾನು ನೋಡ್ತಾ ಇರ್ಬೋದು ನೀವು, ಜಾಸ್ತಿ ಏನು ಆ ಥರ ಎಲ್ಲ ನನಗೆ ಪಿಂಪಲ್ಸ್ ಆಗಲಿ, ರಿಂಕಲ್ಸ್ ಆಗಲಿ, ಯಾವುದೇ ರೀತಿಯಾದಂಥ ಡಾರ್ಕ್ ಸರ್ಕಲ್ಸ್ ಆಗಲಿ ಯಾವುದೂ ಇಲ್ಲ. ಸೊ ನೀವು ಮೆಡಿಕಲ್ ಡಾಕ್ಟ್ರು ಪ್ರಿಫರ್ ಮಾಡಿದರೆ ಓಕೆ, ಮೆಡಿಕಲ್ ಪ್ರಾಡಕ್ಟ್. ಅದಕ್ಕೋಸ್ಕರ ನೀವು ಅದನ್ನು ಜಾಸ್ತಿ ಯೂಸ್ ಮಾಡೋದು ಬಿಟ್ಟು ನೀವು ಹೋಮ್ ರೆಮಿಡಿನ ಯೂಸ್ ಮಾಡಿ. ಬಟ್ ಏನಪ್ಪ ಅಂತಂದರೆ, ಹೋಮ್ ರೆಮಿಡಿ ಯೂಸ್ ಮಾಡ್ತಿದ್ರೆ ಸ್ವಲ್ಪ ರಿಸಲ್ಟ್ ಸಿಗೋದು ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ ಹೊರತು ಅದನ್ನು ಲಾಂಗ್ ಟರ್ಮ್ ನೀವು ಯೂಸ್ ಮಾಡ್ತಾಯಿದ್ರೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಅಂತೂ ಇಲ್ಲ. ಸೊ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಬೆಳಿಗ್ಗೆ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗ್ತಿದೆ, ನೋಡ್ತಿರ್ಬೋದು. ಇವಾಗ ತುಂಬಾ ಮಳೆ ಬರ್ತಿದೆ. ಓಕೆ, it's okay. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೇಗೆ ಜ್ಯೂಸ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾ ಸಿಂಪಲ್, ತುಂಬ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಒನ್ ಟೂ ತ್ರೀ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಬನ್ನಿ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ.
ಹಲೋ, ಗುಡ್ ಮಾರ್ನಿಂಗ್. ಇವತ್ತಿನ ವಿಡಿಯೋ ಒಂದು ಹೆಲ್ತಿ ಜ್ಯೂಸ್ ಆಗಿರುತ್ತೆ. ಒಂದು ಬೀಟ್ರೋಟ್ ಜ್ಯೂಸನ್ನ ಹೇಗೆ ಮಾಡೋದು ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ನಮಗೆ ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದು ಚೆನ್ನಾಗಿರೋದು ಅಂತ ಬೀಟ್ರೋಟ್ನ ನಿಮಗೆ ಎಷ್ಟು ಗ್ಲಾಸ್ ಬೇಕೋ ಅಷ್ಟು ನೋಡಿಕೊಂಡು ನೀವು ಬೀಟ್ರೋಟ್ನ ಒಂದು ಒಂದು ಎರಡು ಗ್ಲಾಸ್ ಬೇಕು ಅಂತ ಅಂದರೆ ಒಂದು ದೊಡ್ಡದು ಬೀಟ್ರೋಟ್ನ ತೊಗೊಳ್ಳಿ. ಇಲ್ಲ ಒಂದೇ ಗ್ಲಾಸ್ ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ದು ಒಂದು ಬೀಟ್ರೋಟ್ನ ತೊಗೊಂಡು ನೀವು ಚಾಪ್ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ತುರ್ಕೊಬೋದು, ನೀವು ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ತುರ್ಕೊಬೋದು. ನೀವು ತುರ್ಕೊಳ್ಳೋದ್ರಿಂದನೇ ಚೆನ್ನಾಗಿ ನೀವು ರುಬ್ಕೋಬೋದು. ಕಟ್ ಮಾಡಿದ್ರೆ ಜ್ಯೂಸ್ ಜಾರ್ಗೆ ಹಾಕೋಬೋದು. ಜ್ಯೂಸ್ ಜಾರ್ ಇಲ್ಲ ಅನ್ನೋರು ಈ ಥರ ತುರ್ಕೊಂಡು ನೀವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇದಕ್ಕೆ ನೀವು ನಿಂಬೆಹಣ್ಣು ಅಥವಾ ಪುದೀನ ಅದು ಕೂಡ ಹಾಕೋಬೋದು. ಇಲ್ಲ ಅಂತ ಅಂದರೆ ಸ್ವಲ್ಪ ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಬೋದು. ಅದೆಲ್ಲ ಹಾಕ್ಕೊಳ್ಳೋಕ್ಕಾಗಲ್ಲ ಅಂತ ಅಂದರೆ ನೀವು ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ. ಇಲ್ಲಾಂದರೆ ಸ್ವಲ್ಪ ಒಂದು ಸ್ವಲ್ಪ ಕುಡಿಯೋಕ್ಕಾಗಲ್ಲ ಆ ಥರ ಎಲ್ಲ ಜ್ಯೂಸ್ದು, ಬೀಟ್ರೋಟ್ ಸ್ವಲ್ಪ ಜ್ಯೂಸ್ದು ಕುಡಿಯೋಕ್ಕಾಗಲ್ಲ ಅನ್ನೋರು ಸ್ವಲ್ಪ ಶುಗರ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಆ್ಯಡ್ ಮಾಡ್ಕೋಬೋದು. ಇದರಿಂದ ನಮಗೆ ರಕ್ತ ಕೂಡ ಏನು ಬ್ಲಡ್ ಎಲ್ಲ ಕಮ್ಮಿ ಇರುತ್ತೆ, ಮತ್ತು ತಲೆ ಸುತ್ತ ಥರ ಬರೋದು, ಮತ್ತು ಶುಗರ್ ಲೆವೆಲ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇದನ್ನು ಒಂದು ಹೆಲ್ತಿ ಜ್ಯೂಸ್ ಅಂತಲೇ ಹೇಳ್ಬೋದು. ಸೊ ನಮ್ಮನೇಲಿ ಇವಾಗ ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಸ್ವಲ್ಪ ನಾನು ಸ್ವಲ್ಪ ಸಣ್ಣ ಇರೋದ್ರಿಂದ ನಾನು ಕುಡಿಯೋಣ ಅಂತ ಹೇಳ್ಬಿಟ್ಟು ಬ್ಲಡ್ ಎಲ್ಲ ಇನ್ಕ್ರೀಸ್ ಆಗಲಿ ಅಂತ ಹೇಳ್ಬಿಟ್ಟು ಕುಡಿಯೋಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದೊಂದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ನಾನು ಕೂಡ ಇದು ಸಿಂಪಲಾಗಿ ಜ್ಯೂಸನ್ನ ಈ ಥರ ಪ್ರಿಪೇರ್ ಮಾಡ್ಕೊಬೋದು. ಏನೂ ಇಲ್ಲ ಅಂತಂದರೆ ಒಂದು ಶುಗರ್ ಮತ್ತು ಸಾಲ್ಟು ಮತ್ತು ಬೀಟ್ರೋಟ್ನ ಹಾಕ್ಕೊಂಡು ನೀವು ಇದ್ದರೆ ಪುದೀನ ಒಂದು ಸ್ವಲ್ಪ ಹನಿ ಕೂಡ ಹಾಕ್ಕೊಂಡು ನೀವು ಹಾಕ್ಕೋಬೋದು. ಇಲ್ಲ ಅಂತ ಇದಕ್ಕೆ ನೀರು ಕೂಡ ಹಾಕ್ಕೋಬೋದು. ಇಲ್ಲ ಅಂತಂದರೆ ಇಲ್ಲ ಹಾಲು ಹಾಕ್ಕೊಂಡು ಕುಡಿತೀನಿ ಅನ್ನೋರು ನೀವು ಹಾಲು ಹಾಕ್ಕೊಂಡು ಕುಡಿಬೋದು. ನೋಡ್ತಿರ್ಬೋದು ಎಷ್ಟು ಬೀಟ್ರೋಟ್ ತುರ್ಕೊಂಡು ರುಬ್ಕೊಂಡಿದ್ರಿಂದ ಈ ಥರ ಕ್ಲೀನಾಗಿ ಬರುತ್ತೆ. ಕಟ್ ಮಾಡಿ ಹಾಕಿದ್ರೆ ಸ್ವಲ್ಪ ಹಾಗಾಗೇ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ತುರ್ಕೊಂಡು ಹಾಕ್ಕೊಂಡು ಈ ಥರ ಡೈಲಿ ನೀವು ವೀಕ್ಲಿ ಫೋರ್ ಡೇಸ್ ಅಥವಾ ಡೈಲಿ ಕುಡಿದ್ರೂ ಒಳ್ಳೆಯದೇ, ಏನಿಲ್ಲ. ಈ ಥರ ಕುಡಿಯೋದ್ರಿಂದ ನಮಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. A B C juice, I mean carrot, apple, beetroot ಜ್ಯೂಸನ್ನ ಕುಡಿಯೋದ್ರಿಂದ ಕೂಡ ತುಂಬಾ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ, ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರ ಇದು ಒಂದು ಆರೋಗ್ಯಕರವಾದಂತಹ ಒಂದು ಜ್ಯೂಸ್ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನಾವಿಲ್ಲಿ ಎರಡು ಒಂದೂವರೆ ಲೋಟ ಆಗಷ್ಟು ಆಗಿದೆ. ಸೊ ನಾನೊಂದು ಲೋಟ ತೊಗೊತಾ ಇದ್ದೀನಿ, ಪ್ರದೀಪ್ ಅವ್ರಿಗೊಂದು ಲೋಟ ಕೊಡ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ ಹೆಲ್ತಿ ಜ್ಯೂಸ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu Pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೆಲ್ಪ್ಫುಲ್ ವೀಡಿಯೋಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. Bye, love you all, keep supporting me. Bye.